Good morning Raghu, good morning. ಥಂಡಿ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ನಮ್ಮಮ್ಮ ಇವತ್ತು ಆಶ್ರಮಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ.
ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಹೋಗಿತ್ತು, ಮತ್ತೆ ಯಾಕೆ ಬರ್ತು ಅಂತ, ಮತ್ತೆ ಯಾಕೆ ಜಾಸ್ತಿ ಆಗಿದೆ ಫೇಸಲ್ಲಿ ಅಂತ. ನನ್ನ ಮುಖದಲ್ಲಿ ಪಿಗ್ಮೆಂಟೇಷನು ಯಾಕೆ ಜಾಸ್ತಿ ಆಗಿದೆ ಅಂದರೆ, ನನಗೆ ಹೆಲ್ತು ಪ್ರಾಬ್ಲಮ್ ಆಗಿತ್ತಲ್ಲ, ಹಾರ್ಮೋನ್ ಬ್ಯಾಲೆನ್ಸು ಸ್ವಲ್ಪ ಚೇಂಜ್ ಆಗಿದೆ. ಹಾಗಾಗಿ ಸ್ವಲ್ಪ ಫೇಸಲ್ಲಿ ಪ್ರಾಬ್ಲಮ್ ಆಯಿತು. ಪಿಗ್ಮೆಂಟೇಷನು ಪರವಾಗಿರಲಿಲ್ಲ, ಹೋಗಿತ್ತು, ತುಂಬ ಚೆನ್ನಾಗಿ ಕ್ಲಿಯರ್ ಆಗಿತ್ತು, ಓಕೆ ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಆದರೆ ಮತ್ತೆ ಈ ಥರ ಪ್ರಾಬ್ಲಮ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ.
ಇವತ್ತಿನ ಮೆಡಿಸನ್ಗಳು ಹಾಗಿರುತ್ತೆ, ಜೊತೆಗೆ ಪಿಗ್ಮೆಂಟೇಷನ್ ಬಂದರೆ ತುಂಬ ಕಷ್ಟಗಳು ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಬಂದಾಗ ತುಂಬ ಕಷ್ಟ ನೋಡಿದೆ, ಇಲ್ಲ ಅಂತಲ್ಲ, ತುಂಬಾ ಕಷ್ಟ, ತುಂಬ ಅವಮಾನಗಳು, ಕಷ್ಟಗಳು ಎಲ್ಲ ನೋಡಿಕೊಂಡೇ ಬಂದೆ. ಏನೂ ಮಾಡೋಕ್ಕಾಗಲ್ಲ. ಪಿಗ್ಮೆಂಟೇಷನ್ ಅಂದರೆ ಎಷ್ಟೆಷ್ಟೋ ಕ್ರೀಮ್ಗಳಿರುತ್ತೆ, ಆ ಕ್ರೀಮ್ಗಳನ್ನೆಲ್ಲ ತೊಗೊಂಡು ಹಾಕೋಕ್ಕಾಗಲ್ಲ, ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಅಂದ್ಬಿಟ್ಟು.
ಸುಮಾರು ಒಂದು 10-11 ವರ್ಷದ ಹಿಂದೆ, 10-11 ವರ್ಷದ ಹಿಂದೆ ನನಗೆ ಸಿಕ್ಕಾಪಟ್ಟೆ ಪಿಂಪಲ್ಸ್ ಜಾಸ್ತಿ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಪಿಂಪಲ್ಸು. ಹಂಗಾಗಿ
ಪಿಂಪಲ್ಲು ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಹಿಂಗೆ ಪಕ್ಕದ ಮನೇಲಿ ಬಾಡಿಗೆಗಿದ್ದವರು ಒಂದು ಕ್ರೀಮ್ ಹೇಳ್ತೀನಿ, ನೀವು ಹಾಕಿ ಪಿಂಪಲ್ಸ್ ಎಲ್ಲ ಹೋಗುತ್ತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಈಸ್ಕೊಂಡೆ. ಅದು ಬಂದು ಯಾವ ಕ್ರೀಮಪ್ಪ ಅಂತ ಅಂದರೆ, ಯಾವುದಪ್ಪ ಅದು, ಬೆಟ್ನವೈಟು ಸಿ. ಬೆಟ್ನವೈಟ್ ಸಿ ಬಂದು ಕಜ್ಜಿ ತುರ್ಕೆಗೆ ಹಚ್ಚುವಂಥ ಕ್ರೀಮು. ಅವರು ಏನು ಮಾಡಿದ್ರು, ಇಲ್ಲ ನನಗೆ ಗುಳ್ಳೆ ಎಲ್ಲ ಹೋಯ್ತು, ನೀವು ಹಚ್ಕೊಳ್ಳಿ ಅಕ್ಕ, ಡೈಲಿ ಹಚ್ಕೊಳ್ಳಿ, ರಾತ್ರಿ ಬೆಳಗ್ಗೆ ಹಚ್ಕೊಳ್ಳಿ ಅಂದರು. ಸರಿ ಅಂದ್ಬಿಟ್ಟು ನಾನು ಏನೋ ನೋಡೋಣ, ಅವಾಗ ಅಷ್ಟೊಂದೆಲ್ಲ ನನಗೆ ಅಷ್ಟು ತಿಳುವಳಿಕೆನೂ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ನಾನು ಈಸ್ಕೊಂಡು ಮುಖಕ್ಕೆ ಬೆಳಗ್ಗೆ ರಾತ್ರಿ ಹಚ್ಕೊಂಡೆ. ಹಚ್ಕೊಂಡು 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 ಮುಖ ಒಂಥರ ಈ ಸ್ಕಿನ್ನೆಲ್ಲ ತೆಳು ಬಂದ್ಬಿಡ್ತು, ಸಿಕ್ಕಾಪಟ್ಟೆ ತೆಳು ಆಗ್ಬಿಡ್ತು ಸ್ಕಿನ್ನೆಲ್ಲ. ಆಮೇಲೆ ಗುಳ್ಳೆ ಏನೋ ಹೋಯ್ತು, ಆದರೆ ಮುಖ ಎಲ್ಲ ಬಿಸಿಲಿಗೆ ಹೋದರೆ ರೆಡ್ ಆಗ್ತಾಯಿತ್ತು. ಏನಕ್ಕೆ ಹಿಂಗಾಗುತ್ತೆ, ಬೇಡ ನಿಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸ್ದೆ. ನಿಲ್ಲಿಸಿದ ತಕ್ಷಣ ಫುಲ್ಲು ಫೇಸ್ ಪೂರಾ ಪಿಂಪಲ್ಸ್ ಜಾಸ್ತಿ ಆಗೋಯ್ತು. ಆವತ್ತೇ ಡಿಸೈಡ್ ಮಾಡಿದೆ, ಗೊತ್ತಿಲ್ಲದೆ ಯಾರೋ ಏನೋ ಹೇಳ್ತಾರೆ ಅಂತ ಕ್ರೀಮ್ಗಳನ್ನ ಹಾಕಬಾರ್ದು, ಹಾಕಿದ್ರೆ ನಮ್ಮ ಮುಖ ಹಾಳಾಗುತ್ತೆ ಅಂತ. ಹಾಗಾಗಿ ಇವಾಗ ನಾನು ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಕ್ರೀಮೆಲ್ಲ ನಾನು ಹಚ್ಚೋಕ್ಕೆ ಹೋಗಲ್ಲ. ಬಟ್ ನಾನು ಒಂದು ಆಯಿಲ್ನ ಹಚ್ತಿದ್ದೆ, ಆಯಿಲ್ ಒಳ್ಳೆ ರಿಸಲ್ಟ್ ಬಂತು, ಇಲ್ಲ ಅಂತ ಹೇಳಲ್ಲ, ಪಾಪ ಚೆನ್ನಾಗಿ ರಿಸಲ್ಟ್ ಬಂತು. ಆದರೆ ನಂದು ಕೆಲವೊಂದು ಮಿಸ್ಟೇಕ್ ಇದೆ, ಅದರಿಂದ ನನಗೆ ಸ್ವಲ್ಪ ಅದು ಸರಿ ಆಗಲಿಲ್ಲ.
ಈಗ ಮತ್ತೆ ಸ್ವಲ್ಪ ಡಾರ್ಕ್ ಆಗಿದೆ. ವಿಡಿಯೋ ಮಾಡಿದಾಗೆಲ್ಲ ಡಾರ್ಕಾಗಿ ಕಾಣುತ್ತೆ. ಏನು ಮಾಡೋಕ್ಕಾಗಲ್ಲ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಏನಾದರೂ ಇರಲಿ ಬಿಡಿ ಅಷ್ಟೇ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣು, ಸ್ವಲ್ಪ ಹಾಲು, ಸ್ವಲ್ಪ ಕೊಬ್ಬರಿ ಎಣ್ಣೆ, ಇಷ್ಟನ್ನು ಮಿಕ್ಸ್ ಮಾಡಿ ಅವಾಗವಾಗ ಏನಾದರೂ ಒಂದೊಂದು ಪ್ಯಾಕ್ಗಳು ಮಾಡಿ ಮುಖಕ್ಕೆ ಹಚ್ತಾ ಇರ್ತೀನಿ.
ಪ್ಯಾಕ್ ಹಾಕ್ಕೊಂಡೆ. ಈಗ ಸ್ವಲ್ಪ ಹೊಟ್ಟೆಗೆ ಏನಾದ್ರು ತೊಗೋಬೇಕು ಅಂದರೆ ಒಂದು ಲೋಟ ಬಿಸಿನೀರು, ಆಮೇಲೆ ನೆಕ್ಸ್ಟು ಕಾಫಿ. ರಾತ್ರಿ ನೆಂಟರು ಬಂದಿದ್ದರು, ಹಾಗಾಗಿ ಅವರು ಹೋಗೋಷ್ಟರಲ್ಲಿ ಲೇಟ್ ಆಯಿತು. ನಾವು ಸ್ವಲ್ಪ ತಿಂದ್ಬಿಟ್ಟು ಬೇಗ ಮಲ್ಕೊಬಿಟ್ವಿ. ಕಾಫಿ ಮಾಡೋಣ. ಬೆಳಗ್ಗೆ ಹೊತ್ತು ಟೀ ಕುಡಿಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ನಾನು ನಮ್ಮಮ್ಮ ನೆನ್ನೆ ಫೈಟ್ ಮಾಡಿದ್ವಿ, ಜಗಳ ಮಾಡಿದ್ವಿ.
ನಿಜ ಅಂದ್ರೆ ಸುಮ್ಮನೆ.
ಅಂದರೆ ನಮ್ಮಮ್ಮಂಗೆ ಏನು ಗೊತ್ತಾ, ವಚನ ಬಳಸಬಾರ್ದು, ನೀನು ತಾನು ಹಂಗೆಲ್ಲ ಅನ್ಬಾರ್ದು, ನೀವು ತಾವು ಹೋಗಿ ಬನ್ನಿ ಅಂತ ಅನ್ಬೇಕು ಅಲ್ವಾ?
ಹೋಗಿ
ಅಯ್ಯೋ, ಸಿಂಹ ರಾಶಿ, ಸಿಂಹದ ಥರನೇ ಆಡೋದು, ಹುಲಿ ಹುಲಿ ಥರ. ಏನು ಯಾವ ಮುಲಾಜೆ ಕೊಡಲ್ಲ. ಏನು ಯಾಕೆ? ಹ್ಞೂ, ಯಾಕೋ ಎಲ್ಲೋ ಹೋಗ್ಬೇಕು, ಬಾರೋ ಚಳಿ ಬಾರೋ. ಹೋಗೇ ಬಾರೆ ಅನ್ನಂಗೆ ಇಲ್ಲ, ಹೋಗಮ್ಮ ಬಾಮ್ಮ ಅನ್ಬೇಕಂತೆ ಅಲ್ವಲ್ಲ ಚಿನ್ನು? ನಮ್ಮಮ್ಮ, ನಮ್ಮವ್ವ, ನಮ್ಮವ್ವ. ಅಯ್ಯೋ, ನಿಮ್ಮವ್ವ ನೀನೇ ಇಟ್ಕೊಂಡ್ಬಿಟ್ಟು ಹೋಯ್ತು. ವಾಕಿಂಗ್ ಮಾಡಿದ್ರಾ?
ಮಾಡಿದ್ನಲ್ಲ.
ಇಲ್ಲಿ ಈಚೆ.
ಇನ್ನೂ ಅಲ್ಲಿ.
ನಿನ್ನೆ ಏನಾಯಿತು ಅಂದರೆ, ನಿನ್ನೆ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಸೋಪು ನೀರು ಕೆಳಗಡೆ ಬಿದ್ದಿತ್ತು ಅನಿಸುತ್ತೆ. ಕಾಲು ಜಾರಿ ಒಂದು ರೌಂಡು ಉರುಳು ಹೊಡೆದ್ಬಿಟ್ಟೆ, ಕೆಳಗಡೆ ಬಿದ್ದೆ. ಸದ್ಯ ಏನೂ ಏಟಾಗಲಿಲ್ಲ. ಸ್ವಲ್ಪ ಕಾಲ್ಗೆ ಏಟಾಗಿ ಕಾಲು ಚೈನು ಬಿದ್ದೋಯ್ತು. ಕಾಲು ಚೈನೇ ಕಟ್ಟಾಕಿ ಬೀಳೋ ಅಷ್ಟು ಬಿದ್ದಿದ್ದೀನಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಯಾವ ರೇಂಜಿಗೆ ಬಿದ್ದಿದ್ದೀನಿ ಅಂತ. ಸ್ವಲ್ಪ ನಿಧಾನವಾಗಿ ಓಡಾಡಬೇಕು. ನನಗೂ ಗೊತ್ತಾಗಲಿಲ್ಲ ಸೋಪ್ ನೀರಿದೆ ಅಂತ. ನನ್ನ ಮಗಳು ಹೇಳಿದ್ಲು ಹುಷಾರಾಗಿ ಒಡ್ಡಾಡು ಅಂತ. ಆದರೆ ಅವಳ ಮಾತು ಮೀರಿ ನಾನು ಫಾಸ್ಟಾಗಿ ಒಡ್ಡಾಡಿ ಕೆಳಗಡೆ ರಪ್ ಅಂತ ಬಿದ್ದೆ. ವಿಡಿಯೋ ಮಾಡಿರಲಿಲ್ಲ. ವಿಡಿಯೋ ಇದ್ದಿದ್ರೆ ಹೆಂಗೆ ಬಿದ್ದೆ ಅನ್ನೋದು ಗೊತ್ತಾಗ್ತಾಯಿತ್ತು. ನಾನು ನಿನ್ನೆ ಕ್ಯಾಮ್ರಾ ಇಟ್ಟಿರಲಿಲ್ಲ.
ಬಾರೋ ರಾಘವೇಂದ್ರ, ರಾಘು. ನಮ್ಮ ರಾಘು ಇವತ್ತು ವಾಕಿಂಗ್ ಹೋಗ್ಬೇಕು ಅವನು, ಅದಕ್ಕೆ ರೆಡಿ ಆಗ್ಬಿಟ್ಟವನು ವಾಕಿಂಗ್ ಕರ್ಕೊ ಹೋಗು ಅಂತ ಅಲ್ವಮ್ಮ? ಅಯ್ಯೇ ಕಳೆವು, ಲಕ್ಷ್ಮಿ ಕಳೆವು ನನ್ನ ಮಗಿಗೆ ಅಲ್ಲಮ್ಮ, ಅಲ್ಲಮ್ಮ. ನನ್ನ ಮಗ ರೀಲ್ಸ್ ಮಾಡುತ್ತೆ ಇವಾಗ, ಹೇಳ್ದಂಗೆ ಕೇಳುತ್ತೆ. ಬಾವ ಇಲ್ಲಿ ಬಾ ಬಾ. ನನ್ನ ಮಗಳು ಪಾಪ ನನಗೆ ಅಂತ ಒಂದೆರಡು ಮೂರು ಬಟ್ಟೆಗಳು ತಂದು ಕೊಟ್ಟಿದ್ದಾಳೆ, ಡ್ರೆಸ್ಗಳು. ಒಂದೆರಡು ಹಾಕೋಬೋದು, ಇನ್ನೊಂದೆರಡು ಇಷ್ಟ ಆಗಲಿಲ್ಲ. ಆದರೆ ಏನು ಮಾಡೋದು, ಇಷ್ಟ ಇಲ್ಲ ಅಂದರೆ ಬೇಜಾರು ಮಾಡ್ಕೋತಾಳೆ ಅಂತ ಸುಮ್ಮನಾದೆ. ಪಾಪ ಜೂಡಿಯೋಗೆ ಹೋಗಿ ಬಟ್ಟೆಗಳು ತೊಗೊಂಬಂದವಳೆ. ಅಷ್ಟು ಪ್ರೀತಿ ನನ್ನ ಕಂಡ್ರೆ ನನ್ನ ಮಗಳಿಗೆ. ಪಾಪ ಇನ್ನೂ ಮಲಗಿದ್ದಾಳೆ. ಇಷ್ಟ ಸುಮಾರು ಟೀ ಅಂದರೆ ಒಂದು 10 ಟೈಮು ಟೀ ಮಾಡ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು 10 ಟೈಮ್ ಟೀ ಮಾಡಿರ್ತೀವಿ. ಟೀ ಪುಡಿ ಇದು ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ. ನಮ್ಮ ಮನೇಲಿ ಈ ಟೀ ಪುಡಿ ಬಿಟ್ಟು ಬೇರೆ ಯಾವ ಟೀ ಪುಡಿನೂ ಯೂಸ್ ಮಾಡಲ್ಲ, ಇಷ್ಟ ಆಗಲ್ಲ. ಈ ಟೀ ಪುಡಿ ಅಂತೂ ಸೂಪರಾಗಿದೆ. ರೆಗ್ಯುಲರಾಗಿ ನಾವು ಇದೇ ಟೀ ಪುಡಿ ಯೂಸ್ ಮಾಡೋದು. ಈ ವರ್ಷ ನಾನಿನ್ನೂ ಸಾಕಮ್ಮನ ನೋಡೋಕ್ಕೆ ಹೋಗಿಲ್ಲ, ಯಾಕೋ ಸ್ವಲ್ಪ ಬ್ಯುಸಿ ಆಗಿಬಿಟ್ಟು. ಏನಾದರೂ ಕೊಡಬೇಕು ತಿಂಡಿ ಅಂದರೆ ನನ್ನ ಮಗಳ ಕೈಲಿ ಕೊಟ್ಟು ಕಳಿಸ್ತೀನಿ. ಅಂಗಡಿ ಹತ್ರ ಹೋಗಲೇ ಇಲ್ಲ, ಅವ್ರನ್ನ ಮಾತೇ ಆಡ್ಸಿಲ್ಲ. ಈ ವರ್ಷ ಇನ್ನೂ ನೋಡೇ ಇಲ್ಲ ಅವ್ರನ್ನ ನಾನು. ಪಾಪ ಅವರೇ ಫೋನ್ ಮಾಡ್ತಾರೆ, ಯಾಕೆ ಬಂದಿಲ್ಲ ಬಂದಿಲ್ಲ, ಬಾ ಬಾ ನೋಡಬೇಕು ಅಂತ. ನನಗೆ ಹೋಗೋಕ್ಕಾಗ್ತಿಲ್ಲ. ಟೀ ಅಂದರೆ ಗಟ್ಟಿಗಿರಬೇಕು, ತೆಳ್ಳಗೆಲ್ಲ ಮಾಡಿದ್ರೆ ಕುಡಿಯಲ್ಲ. ಜಾಸ್ತಿ ತೆಳ್ಳೆ ಆಗ್ಬಿಟ್ರಂತೂ ಮುಟ್ಟೋದೇ ಇಲ್ಲ. ಮತ್ತು ಸ್ವೀಟು ಟೀಯಲ್ಲಿ ಸಪ್ಪೆ ಆದರೆ ಬೇಕಾದ್ರೆ ಕುಡಿತೀನಿ, ಏನಾದರೂ ಸಿಹಿ ಆಗಿಬಿಟ್ರೆ ಟೀ ಕುಡಿಯೋದೇ ಇಲ್ಲ. ಮತ್ತು ನನಗೆ ಟೀ ಅಂದರೆ ತುಂಬಾ ಇಷ್ಟ. ಊಟ ಕಮ್ಮಿ ಮಾಡೋದು, ಟೀ ಜಾಸ್ತಿ ಕುಡಿತೀನಿ. ಎಲ್ಲೇ ಹೋದ್ರೂ ಟೀ ಕೊಡಿ ಅಂತ ಕೇಳ್ತಿದ್ದೆ. ಈ ಒಂದು ಅನುಭವ ಆಗಿದೆ, ಯಾರ ಮನೇಲೂ ಏನು ಕುಡಿಬಾರ್ದು ಅಂತ. ಹಾಗಾಗಿ ಸ್ವಲ್ಪ ಮೊದಲು ಬಾಯ್ಬಿಟ್ಟೆ ಕೇಳ್ತಿದ್ದೆ ಟೀ ಕೊಡಿ ಅಂತ, ಏನಾದರೂ ಕೊಡ್ಲಾ, ಏನಾದ್ರು ಮಾಡಿಕೊಡ್ಲಾ ಅಂತ ಕೇಳಿದಾಗ, ಸೊ ಇಲ್ಲ ಪರವಾಗಿಲ್ಲ ಟೀ ಕೊಡಿ ಅಂತಿದ್ದೆ. ಆದರೆ ನನಗಾದ ಅನುಭವದಲ್ಲಿ ಯಾರು ಯಾವಾಗ ಎತ್ತಾಡ್ಬಿಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಯಾರದೇ ಮನೆಗೆ ಹೋದ್ರೂ ಏನೂ ಕೇಳಲ್ಲ, ಸುಮ್ಮನೆ ಕೂತಿರ್ತೀನಿ. ಕುಡಿಬೇಕು ಅನ್ಸಿದ್ರು ನಾನು ಕುಡಿಯೋಕ್ಕೆ ಹೋಗಲ್ಲ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಖಂಡಿತ ನಾನು ಕಾಫಿನೂ ಕುಡಿತೀನಿ, ಊಟನೂ ಮಾಡ್ತೀನಿ. ಕೆಲವೊಂದು ಅನುಭವ ಆದಮೇಲೆ ಯಾರ ಮನೇಲಿ ಊಟನೂ ಮಾಡಬಾರ್ದು, ತಿಂಡಿನೂ ತಿನ್ನಬಾರ್ದು ಅನ್ನೋ ಥರ ಆಗಿದೆ. ಆದರೆ ಎಲ್ಲರೂ ಒಂದೇ ಥರ ಅಲ್ಲ, ಎಲ್ಲರೂ ಒಂದೇ ಥರ ಇಲ್ಲ ಅನ್ನೋದು ನನಗೆ ಒಂದು ಅನುಭವ ಆಯಿತು. ಆದರೂ ಎಲ್ಲೋ ಒಂದು ಕಡೆ ಭಯ ಇರುತ್ತೆ, ಯಾರ ಮನೇಲಾದ್ರೂ ತಿನ್ನಬೇಕು, ಉಣ್ಬೇಕು, ಕುಡಿಬೇಕು ಅಂದರೆ ಸ್ವಲ್ಪ ಭಯ ನನಗೆ. ಆದರೆ ಎಲ್ಲರೂ ಒಂದೇ ಥರ ಇರಲ್ಲ ಅನ್ನೋದಂತೂ ಸತ್ಯ. ಅವ್ರವ್ರ ಮನಸ್ಥಿತಿ ತಕ್ಕಂತೆ ನಡೀತಾರೆ. ಯಾರೇ ಬಂದ್ರೂ ನಾವು ಹಾಗೆ ಕಳಿಸೋದೇ ಇಲ್ಲ. ಯಾಕೆ ಅಂದರೆ ನನಗೆ ತುಂಬಾ ಇಷ್ಟ ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಖುಷಿ ಖುಷಿಯಾಗಿ ಕಳಿಸ್ಬೇಕು ಅನ್ನೋದೇ ಒಂದು ಆಸೆ. ಹಾಗಾಗಿ ನಮ್ಮ ಮನೆಗೆ ಯಾರೇ ಬಂದರೂ ಬಲವಂತ ಮಾಡಿ ಅವ್ರಿಗೇನಾದರೂ ತಿನ್ನಕ್ಕೆ ಕೊಡ್ತೀವಿ, ಮತ್ತು ಕುಡಿಯೋಕ್ಕೆ ಕೊಡ್ತೀವಿ. ಅವ್ರು ಬೇಡ ಅಂದರೂ ನಾವು ಫೋರ್ಸ್ ಮಾಡ್ತೀವಿ. ಆ ಥರ ಒಂದು ನಮಗೆ ನಮ್ಮ ತಾಯಿ ಬೆಳೆಸ್ಕೊಂಡು ಬಂದಿರೋದು. ನಮ್ಮ ತಂದೆನೂ ಅಷ್ಟೇ ಹೇಳೋದು, ಯಾರೇ ನಮ್ಮ ಮನೆಗೆ ಬರಲಿ, ಬಂದವ್ರಿಗೆ ಫಸ್ಟು ಒಂದು ಲೋಟ ನೀರು ಕೊಟ್ಟು ಅವ್ರು ಏನು ಅವರು ಹೊರಗಡೆ ಬರಬೇಕಾದ್ರೆ ತಿನ್ಕೊಂಡು ಬಂದಿರ್ತಾರೋ ಇಲ್ವೋ ಅದು ನಮ್ಗೆ ಗೊತ್ತಿರಲ್ಲ. ನಮ್ಮ ಕರ್ತವ್ಯ ನಾವು ಮಾಡಬೇಕು, ಮನೆಗೆ ಬಂದವ್ರನ್ನ ಭಾವಿಸ್ಬೇಕು ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಿದ್ರು. ನಮ್ಮ ತಂದೆ ಮಾತಂತೆ ನಾನು ಈಗೂ ಕೂಡ ಹಾಗೆ ನಡ್ಕೊಂಡೇ ಹೋಗ್ತಿದ್ದೀನಿ. ಅನ್ನದಾನ ಮಹಾದಾನ ಅಂತಾರಲ್ಲ ಹಾಗೆ ಇವತ್ತು ತಿನ್ನೋದ್ರ ಬಗ್ಗೆ ಯಾವತ್ತೂ ಯಾರಿಗೂ ಕಮೆಂಟ್ ಮಾಡಿ ಮಾತಾಡಬಾರ್ದು ಅಷ್ಟೇ ನಾನು ಕೇಳ್ಕೊಳ್ಳೋದು. ಅವ್ರ ಹೊಟ್ಟೆಗೆ ಹಿಡಿಸೋಷ್ಟು ಅವ್ರು ಊಟ ಮಾಡ್ತಾರೆ. ಅವ್ರು ಅಷ್ಟು ತಿಂತಾರೆ, ಇಷ್ಟು ತಿಂತಾರೆ, ಕರೆದುಬಿಟ್ಟು ಊಟ ಹಾಕ್ಬಿಟ್ಟು ಅವ್ರು ಅಷ್ಟು ತಿಂದರು, ಇವ್ರು ಇಷ್ಟು ತಿಂದರು, ಅವ್ರು ಹಂಗೆ ಮಾಡಿದ್ರು ಅದೆಲ್ಲ ಮಾತಾಡಬಾರ್ದು. ಯಾಕೆಂದರೆ ಕರೆದಿರೋದು ನೀವು ಊಟ ಹಾಕೋಕ್ಕೆ. ಊಟ ಹಾಕ್ಬಿಟ್ಟು ಅವ್ರು ಅಷ್ಟು ತಿಂದರು ಇಷ್ಟು ತಿಂದರು ಅಂದರೆ ಏನು ಉಳ್ಕೋತು? ಎಲ್ಲರೂ ಎಲ್ಲ ದೇವಸ್ಥಾನಗಳಿಗೆ ಹೋದಾಗ ಹೇಳ್ತಾರೆ, ದಾನ ಧರ್ಮ ಮಾಡಿ, ಯಾರಿಗಾದ್ರೂ ಹೊಟ್ಟೆ ತುಂಬ ಊಟ ಹಾಕಿ ನಿಮ್ಮ ಕರ್ಮ ಕಳೆಯುತ್ತೆ ಅಂತ. ನಾವು ಬೇರೆಯವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗುರುಗಳು ಹೇಳಿದ ತಕ್ಷಣ ಒಂದು ಬಾಕ್ಸಲ್ಲಿ ಅನ್ನ ಹಾಕಿ ತೊಗೊಂಡೋಗ್ಬಿಟ್ಟು ಹೊಟ್ಟೆ ಹಸ್ದವ್ರು ಕೊಟ್ಬಿಟ್ರೆ ಅಲ್ಲಿ ಕರ್ಮ ಕಳೀತದೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಕೆಲವ್ರು ಅಂದ್ಕೊಂಡಿರ್ತಾರೆ. ಅದು ಹಂಗಲ್ಲ, ನಮ್ಮ ಮನೆಗೆ ಯಾರೇ ಬಂದರೂ ನಾವು ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಭಾವನಿಸ್ತೀವಲ್ಲ, ನಮಗೆಲ್ಲ ಒಂದು ಕಡೆ ನಮಗೆ ಇರುವಂಥ ಕರ್ಮಗಳು ಎಲ್ಲ ಒಂದು ಕಡೆ ನಮಗೆ ಕಳೆಯುತ್ತೆ. ಹಾಗಾಗಿ ಯಾರಿಗೆ ಊಟ ಹಾಕಿದ್ರು ಊಟ ತಿಂಡಿ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅದು ಅಮೃತ, ಅಮೃತಕ್ಕೆ ಸಮಾನ. ನಿಮ್ಮ ಮನೇಲಿ ಇವಾಗ ತಿಂದರೂ ಅದು ಮಣ್ಣಾಗ್ಬಿಡುತ್ತೆ, ಯಾವುದೂ ಉಳ್ಕೊಳ್ಳಲ್ಲ. ಹಾಗಾಗಿ ಊಟ ತಿಂಡಿ ಬಗ್ಗೆ ಯಾವತ್ತೂ ಬೇರೆಯವ್ರಿಗೆ ನಮ್ಮ ಮನೇಲಿ ಇಷ್ಟು ತಿಂದರು ಅಷ್ಟು ತಿಂದರು ಅವ್ರು ಹಂಗೆ ಮಾಡಿದ್ರು ಕಮೆಂಟ್ ಮಾಡೋಕ್ಕೆ ಹೋಗಿ. ನಮ್ಮ ಅಮ್ಮನಿಗೂ ನನಗೂ ಟೀ ರೆಡಿ ಆಯಿತು. ಹೇಳು, ಅವಾಗಿನಿಂದ ಹೇಳ್ತಾ ಇದ್ದಾನೆ ಆಶ್ರಮಕ್ಕೆ ಸೇರಿಸ್ಬೇಕಂತೆ, ಕರ್ಕೊಂಡು ಹೋಗ್ಬಿಟ್ಟು. ಸೇರ್ಕೋತೀಯಾ? ಹಾಂ,
ಸೇರ್ಕೋತೀನಿ.
ಹೌದಾ? ತುಂಬ ಬಟ್ಟೆ ಆಶ್ರಮಕ್ಕೆ ಹೋಗ್ಬೇಕಂತೆ. ನೆನ್ನೆ ಜಗಳ ಮಾಡಿದ್ವಲ್ಲ, ಅದಕ್ಕೆ.
ನಿಜ ಅನ್ಬಿಟ್ಟರು.
ಆಶ್ರಮಕ್ಕೆ. ಸರಿ ಆಯ್ತು.
ಯಾವ ಜಗಳ ಮಾಡಿದ ನೀನು ನಾನು?
ಸರಿ, ಒಂದ್ ಕೆಲಸ ಮಾಡು, ನೀನು ಹೋಗೋ.
ಯಾವತ್ತೂ ಮಾಡ್ಲಿಲ್ಲಪ್ಪ ಜಗಳನ.
ಸರಿ, ಒಂದ್ ಕೆಲಸ ಮಾಡು, ಇವನು ಕರ್ಕೋಗು ಆಶ್ರಮಕ್ಕೆ.
ಕೊಡು, ಅವ್ನು ಬೇಕು ನನಗೆ. ಬಾವ, ಇಲ್ಲಿ ಬಾವ.
ಗೊರ್ರನ ಗೊರ್ರನ ಅವಂಗೆ.
ಹಂಗಂತೀಯ?
ಗೊರ್ರನ,
ಅಂತೀಯ? ಅನ್ಬೇಡಕನು, ಅನ್ಬೇಡಕನು ಪ್ರಾಣ.
ಗೊರ್ರನ ಗೊರ್ರನ.
ಏನೋ ನಾನು ಕಣವ, ಪ್ರಾಣನ ತಿನ್ಕಲ ನಿನ್ ಕಂಡ್ರೆ ಬಾಡ.
ನಮ್ ರಾಘು ಕಂಡ್ರೆ ಮನೇಲಿ ಇರೋರ್ಗೆಲ್ಲ ಪ್ರಾಣ ಇಷ್ಟ. ರಾಘವೇಂದ್ರ ಅಂದ್ರೆ ಯಾರು ಬಿಟ್ಟಿರೋದೇ ಇಲ್ಲ, ಎಲ್ಲೇ ಹೋದ್ರು.
ಅಲ್ಲಿ ರಘು, ಅಲ್ಲಿ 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 ಅಲ್ಲಿ.
ಹಾಯ್ ಮಾಡು, ಹಾಯ್ ಎಲ್ರಿಗೂ ಹಾಯ್ ಮಾಡು. ನಾನು ವಿಡಿಯೋ ಮಾಡ್ತಿದ್ದೀನಿ, ನನಗೆ ಸಪೋರ್ಟ್ ಮಾಡಿ ಎಲ್ಲರೂ ನನಗೆ ಅಂತ. ನಮ್ಮ ಮನೆಗೆ ಬಂದವರೆಲ್ಲ ಫಸ್ಟು ಎದ್ರುಕೋತಾರೆ, ಅಯ್ಯೋ ರಾಘು ನೋಡಿ ಅವ್ನು ಎಗ್ರಿ ಅವ್ರಿಗೆ ಮುತ್ತು ಕೊಡೋಕ್ಕೆಲ್ಲ ಹೋಗ್ತಾನೆ, ಭಯ ಬಿಡ್ಬಿಡ್ತಾರೆ ಪಾಪ ಕೆಲವರು. ಆಮೇಲೆ ಹೋಗೋಷ್ಟರಲ್ಲಿ ಫುಲ್ಲು ಅವನಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟು ಅವನ್ನ ಮುಟ್ಟಿ ಅವನ ತಲೆ ಎಲ್ಲ ಸವರಿ ಹೋಗಿ ಬರ್ತೀನಿ ರಾಘು ಬಾಯ್ ಅಂತ ಹೇಳ್ತಾರೆ. ಅಷ್ಟು ಬೇಗ ಎಲ್ಲರನ್ನೂ ಜನನ ಹೊಂದ್ಕೊಳ್ಳುತ್ತೆ ಇದು. ವಾಕಿಂಗ್ ಕರ್ಕೊಂಡು ಹೋಗ್ಬೇಕಂತೆ, ಅದಕ್ಕೆ ಬೆಲ್ಟ್ ಎಲ್ಲ ಹಿಡ್ಕೊಂಡು ಕೂತಿದ್ದಾನೆ ಅಲ್ಲಮ್ಮ. ಟೀ ಅಂದರೆ ಇಷ್ಟ ಅದಕ್ಕೆ. ಟೀ ಇಷ್ಟು ಉಪ್ಪು ಕೊಡು, ಬೇಡ ಮುಖಕ್ಕೆ ಇದು. ಬಾಬಾ ಮುಟ್ಟು ಮುಟ್ಟು ಮುಟ್ಟು. ಅಲ್ಲೇ ಎಲ್ಲರಿಗೂ ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಹೊಸ ವರ್ಷದ ಶುಭಾಶಯಗಳು, ಎಲ್ಲರೂ ಚೆನ್ನಾಗಿರಿ ಅಂತ ಹೇಳಮ್ಮ, ಹೇಳಮ್ಮ. ನನ್ ಮಗ ಇದು. ಎಷ್ಟೇ ನೋವಿರಲಿ, ಎಷ್ಟೇ ಏನೇ ಇರಲಿ, ಟೆನ್ಷನ್ ಇರಲಿ, ಇವನು ನೋಡಿದ ತಕ್ಷಣ ಎಲ್ಲ ಮಾಯ ಆಗ್ಬಿಡುತ್ತೆ. ಅಷ್ಟು ಕ್ಯೂಟ್ ಕ್ಯೂಟ್ ಮಗ ಇದು ಅಲ್ಲಮ್ಮ. ಎಲ್ಲರೂ ರೋಡಲ್ಲೆಲ್ಲ ಮಾತಾಡ್ಸ್ತಾರೆ ವಾಕಿಂಗ್ ಹೋದ್ರೆ, ಆಯ್ ರಘು ಆಯ್ ರಘು ಅಂತಾರೆ.